ವಾಚಶ್ವಿನಿಯ ಪ್ರೀತಿಯ ವೀಕ್ಷಕ ವೃಂದಕ್ಕೆ ಈ ದಿನ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಶೇಷವಾಗಿ ಈ ದಿನ ಮಹಾಶಿವರಾತ್ರಿ. ಮಹಾಶಿವರಾತ್ರಿ, ಈ ಶಿವರಾತ್ರಿಯ ಶುಭ ದಿನದಂದು ಬಹಳ ವಿಜೃಂಭಣೆಯಿಂದ ಎಲ್ಲ ಭಾಗದ ಈಶ್ವರ, ಏನು ನೀಲಕಂಠ, ಯಾವ ಯಾವ ಹೆಸರಿನಿಂದ ಶಿವನನ್ನು ಕರೆದು ಆತನ ರೂಪಗಳಲ್ಲಿ ಪೂಜೆಗಳು ಸಲ್ಲುತ್ತದೋ, ಇಂದಿನ ದಿನ ಎಲ್ಲ ಭಾಗದಲ್ಲೂ ಶಿವರಾತ್ರಿಯ ಉಪವಾಸಗಳು ನಡೆಯುತ್ತದೆ ಅಲ್ವಾ? ಎಲ್ಲರಿಗೂ ಗೊತ್ತಿರುವ ಹಾಗೆ ಈ ದಿನ ಎಲ್ಲರೂ ಹೆಚ್ಚಿನ ಹಿಂದೂಗಳು ಇವಾಗೇನು ಮಹಾಕುಂಭಮೇಳದ ಕೊನೆಯ ದಿನ ಈ ದಿನ ಬಹಳಷ್ಟು ಕೋಟಿ ಜನರು ತೀರ್ಥ ಸ್ನಾನ ಮಾಡಲಿಕ್ಕೆ ಈ ದಿನ ಹೋಗಿರ್ಲೂಬಹುದು. ಇದು ಒಂದು ಈ ಶಿವರಾತ್ರಿಯ ಅಮಾವಾಸ್ಯೆ ಎನ್ನುವುದು ಬಹಳಷ್ಟು ಜನ ಭಯಭೀತರಾಗುವಂತಹ ಒಂದು ಸಮಯ. ಈಗ ನೋಡಿ, ಈ ಮೊದಲು ಮೌನಿ ಅಮಾವಾಸ್ಯೆ ಅಂತ ಹೇಳಿದಾಗ ಆ ದಿನ ಕೂಡ ಒಂದಿಷ್ಟು ಕೆಟ್ಟ ಘಟನೆಗಳು, ಅವಘಡಗಳು ಆಗಿರೋದು ನೀವು ಗಮನಿಸಿದ್ರಿ. ಈ ದಿನ ಏನು ಒಂದು ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳಿದ ಕೂಡ್ಲೆ ಬಹಳಷ್ಟು ಜನರ ಆಲೋಚನೆಯ ಶಕ್ತಿ ಏನಾಗ್ಬಿಡತ್ತೆ ಅಂತೆ, ಭಯ ಆಗ್ಬಿಡತ್ತೆ ಅಲ್ವಾ? ಆ ಕ್ಷಣಕ್ಕೆ ಸರಿಯಾಗಿ ಬಹಳಷ್ಟು ಅವಘಡಗಳು, ಅಪಘಾತಗಳು, ನೋಡು ಅಮಾವಾಸ್ಯೆ ಆಗಿದ್ರಿಂದ ಈ ರೀತಿಯಾಗಿ ಒಂದು ನಡೀತು ಘಟನೆ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಹೇಳ್ತಾರೆ ಅಲ್ವಾ? ಇದೇ ರೀತಿ ಮನುಷ್ಯನ ಮೇಲೆ ಅಮಾವಾಸ್ಯೆ ಎನ್ನುವಂಥದ್ದು ಬಹಳ ದೊಡ್ಡ ಪರಿಣಾಮವನ್ನ ಬೀರುತ್ತೆ. ಈಗ ನಾವು ಕುಂಭಮೇಳದ ಅವಸರವನ್ನೇ ತೆಗೆದುಕೊಳ್ಳೋಣ. ಅಲ್ಲಿ ಜನರ ನೂಕು ನುಗ್ಗಲು ಅಥವಾ ಜನರ ಆಸಕ್ತಿಯ ಕೇಂದ್ರ ಆಗಿರುವಂತಹ ಒಂದು ಕಡೆ ಬಹಳಷ್ಟು ಜನ ಸೇರ್ಕೊಂಡಾಗ ಅದು ಅಮಾವಾಸ್ಯೆಯ ಸಂದರ್ಭ ಆಗಿತ್ತು ಅಂತ ಹೇಳಿದ್ರೆ ಏನಾದ್ರೂ ಒಂದು ಅಪಘಾತಗಳು, ನಷ್ಟ ಸಂಭವಿಸೋದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬಿಟ್ಟು ಸಹಜವಾಗಿ ಮನುಷ್ಯ ತಿಳ್ಕೊಳ್ಳೋದು ಹಾಗೆ, ವಾತಾವರಣ ಕೂಡ ಅದೇ ರೀತಿಯಲ್ಲಿ ಇರುತ್ತೆ. ಆಮೇಲೆ ಅಮಾವಾಸ್ಯೆಯ ಹಿಂದು ಮತ್ತೆ ಮುಂದಿನ ದಿನಗಳು, ಅಮಾವಾಸ್ಯೆಯ ಹಿಂದೂ ಮತ್ತೆ ಮುಂದಿನ ದಿನಗಳು ಅದನ್ನ ಕೂಡ ಹಾಗೆ ಹೇಳ್ತಾರೆ. ಅಮಾವಾಸ್ಯೆಯ ಮೊದಲನೇ ದಿನ, ಅಮಾವಾಸ್ಯೆಯ ನಂತರದ ದಿನ, ಈ ಕ್ಷಣದಲ್ಲೆಲ್ಲ ಯಾರು ಕೂಡ ವಿಶೇಷವಾಗಿರುವಂತಹ ಕೆಲಸಗಳನ್ನೆಲ್ಲ ಹಮ್ಮಿಕೊಳ್ಳೋದಿಲ್ಲ. ಏನಾದ್ರೂ ಆದ್ರೆ ಕೆಟ್ಟದಾಗತ್ತೆ ಅನ್ನುವಂತಹ ದೂರದ ದೃಷ್ಟಿ ಇಟ್ಕೊಂಡಿರ್ತಾರೆ. ಅಂತಹ ಕೆಲ್ಸಗಳು ಮಾಡ್ಲಿಕ್ಕೆ ಹೋದಾಗ ಕೂಡ ಅದು ಯಶಸ್ಸು ಕಾಣಲ್ಲ.
ಅಂತ ಹೇಳ್ಬಿಟ್ಟು. ಹೌದಾ? ಯಾಕೆ ಹಿಂದಿನಿಂದ ಇಂತಹದ್ದೊಂದು ಮಾಡಿಟ್ಟಿದ್ದಾರೆ? ಈಗಿನ ಕಾಲದವರು ಫ್ಯಾಷನ್ ಆಗಿ ಆಲೋಚನೆ ಮಾಡುವವರು, ಬಹಳ ವೈಚಾರಿಕ ಪ್ರಜ್ಞೆ ಇರುವವರು ಅಮಾವಾಸ್ಯೆ ಎಲ್ಲ ಇಲ್ಲಪ್ಪ, ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಲೆಕ್ಕ ಹಾಕೊಂಡ್ ಕೂತ್ರೆ ಮನುಷ್ಯನ ಜೀವನ ನಡೆಯತ್ತಾ? ಮನೇಲೆ ಕುತ್ಕೊಂಡ್ ಬಿಡ್ಬೇಕು ಅಮಾವಾಸ್ಯೆ ಅಂತ ಹೇಳಿದ್ರೆ ಅಥವಾ ಹುಣ್ಣಿಮೆ ಅಂತ ಹೇಳಿ ನಾವು ಲೆಕ್ಕ ಹಾಕೊಂಡ್ರೆ ಅಂತ ಎಲ್ಲ ಕೆಲ್ಸಕ್ಕೂ ಯಾವಾಗ ಬೇಕಾದ್ರೆ ಅವಾಗ ನುಗ್ಬಿಡ್ತಾರೆ. ಹೇಗ್ ಬೇಕಾದ್ರೆ ಹಾಗೆ ಜೀವನದ ಶೈಲಿಯನ್ನ ಬದಲಾಯಿಸಿದ್ದಾರೆ. ಯಾವುದಕ್ಕೂ ಭಯ ಬೀಳೋದಿಲ್ಲ ಇಂದಿನ ದಿನದ ಜನರು, ಅಲ್ವಾ? ಯಾವುದಕ್ಕೂ ಕೂಡ ಭಯ ಬೀಳೋದಿಲ್ಲ. ಅಮಾವಾಸ್ಯೆ ಇರ್ಲಿ, ಇದಿರ್ಲಿ, ಅದಿರ್ಲಿ, ಏನಿರ್ಲಿ, ಹಳೆಯ ಕಾಲದ ಕಂದಾಚಾರಗಳು, ಹಳೆಯ ಕಾಲದ ಮೂಢನಂಬಿಕೆಗಳು ಅಂತ ಹೇಳ್ಬಿಟ್ಟು ಅವುಗಳನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಾರೆ. ಒಳ್ಳೆಯ ಕೆಲ್ಸಗಳನ್ನ ಕೂಡ ಆ ದಿನಗಳಲ್ಲೆಲ್ಲ ಹಮ್ಮಿಕೊಂಡಿರ್ತಾರೆ. ಎಲ್ಲರಿಗೂ ಅಮಾವಾಸ್ಯೆ ಪ್ರಾಬ್ಲಮ್ ಮಾಡೋದಿಲ್ಲ, ಸಮಸ್ಯೆ ತರೋದಿಲ್ಲ. ಯಾರು ನಿಶಕ್ತರಾಗಿರ್ತಾರೆ, ಯಾರು ಸ್ವಾಭಾವಿಕವಾಗಿ ಸ್ವಲ್ಪ ಕಡಿಮೆ ಆಲೋಚನಾ ಮಟ್ಟದಲ್ಲಿ ಹೊಂದಿರ್ತಾರೆ, ಅಂಥವರಿಗೆ ಈ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಇಂತಹ ಸಂದಿಗ್ಧ ಸಂಧಿಕಾಲ ಅಂತ ಹೇಳ್ಬಿಟ್ಟು ಹೇಳೋದು, ಈ ಕಾಲಗಳು, ಈ ಸಮಯಗಳು ಮನುಷ್ಯನಿಗೆ ಪ್ರತಿಕೂಲವಾಗಿ ಕಾಡತ್ತೆ. ಮಾನಸಿಕ ಅಸ್ವಸ್ಥರನ್ನ ತೆಗೆದುಕೊಳ್ಳಿ, ಮಾನಸಿಕವಾಗಿ ಖಿನ್ನತೆಯಲ್ಲಿರೋರು, ಡಿಪ್ರೆಷನ್ ಅಲ್ಲಿರೋರು, ಮಾನಸಿಕ ಅಸಂತುಲತೆಯಲ್ಲಿ ಇರುವವರು ಯಾರಿರ್ತಾರೆ, ನಿಶಕ್ತಿ, ದೈಹಿಕ ಮತ್ತೆ ಮಾನಸಿಕವಾಗಿ ನಿಶಕ್ತಿಯನ್ನ ಯಾರು ಹೊಂದಿರ್ತಾರೆ ಅವರಿಗೆ ಈ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಏಕಾದಶಿ ಇಂತಹ ಸಂದರ್ಭದಲ್ಲಿ ವ್ಯಾಘ್ರರಾಗ್ತಾರವರು. ಏನಾಗ್ತಾರೆ? ಕೋಪಿಷ್ಠರಾಗ್ತಾರೆ, ವ್ಯಾಘ್ರರಾಗ್ತಾರೆ. ಯಾಕೆ ಅಂದ್ರೆ ಮನಸ್ಸು ಚಂಚಲವಾಗತ್ತೋ, ವಾತಾವರಣ ಪ್ರತಿಕೂಲವಾಗತ್ತೋ, ಹೇಗೆ ಅದು ಆ ರೀತಿಯಾಗಿ ನೋಡಿ. ಸಾಮಾನ್ಯವಾಗಿ ನಾನು ಕೂಡ ಬಹಳಷ್ಟು ಜನ ಮಾನಸಿಕ ಅಸ್ವಸ್ಥರನ್ನ ನೋಡಿದ್ದೇನೆ. ಅಂದ್ರೆ ಸುಮ್ಮನೆ ಮಾನಸಿಕ ಅಸ್ವಸ್ಥರಲ್ಲ, ಸಂಪೂರ್ಣ ಮಾನಸಿಕ ಅಸ್ವಸ್ಥರು. ಅಂಥವ್ರಿಗೂ ಕೂಡ ಏನಾಗ್ತಾ ಇತ್ತು ಅಂದ್ರೆ ಈ ಅಮಾವಾಸ್ಯೆಯ ದಿನಗಳಲ್ಲಿ ಅವರು ಹೆಚ್ಚು ಹುಚ್ಚುಚ್ಚಾಗಿ ನಡ್ಕೊಳ್ತಾ ಇದ್ರು. ಕೋಪಿಷ್ಠರಾಗೋದು, ಮನೆಯ ವಸ್ತುಗಳನ್ನೆಲ್ಲ ಚಲ್ಲಾಪಿಲ್ಲಿ ಮಾಡೋದು, ಇಂಥದ್ದೆಲ್ಲ ಈ ಅಮಾವಾಸ್ಯೆಯ ದಿನ ಬಂದಾಗ್ಲೇನೆ ಹೆಚ್ಚು ಮಾಡ್ತಾ ಇದ್ರು. ಹುಚ್ಚರು ಕೂಗ್ತಾ ಇದ್ದಾರೆ ಅಂದ್ರೆ ನಮ್ಮ ಅಕ್ಕಪಕ್ಕ ಅಥವಾ ಇನ್ನೆಲ್ಲೋ ನೋಡಿದಾಗ ಹುಚ್ಚರು ಕೂಗ್ತಾರೆ, ಗಲಾಟೆ ಮಾಡ್ತಾರೆ ಅಂತ ಹೇಳಿದ್ರೆ ಅಮಾವಾಸ್ಯೆ ಆಗಿರತ್ತೆ. ಯಾಕೆ ಹಾಗೆ ಏನು ಅಂತ ಒಂದು ಪರಿಣಾಮವನ್ನ ಆ ಮನುಷ್ಯನ ಮಾನಸಿಕ ಮತ್ತೆ ದೈಹಿಕವಾಗಿ ಈ ಅಮಾವಾಸ್ಯೆಗಳು ಕಾಡತ್ತೆ. ಡಾಕ್ಟರ್ ಹತ್ರ ಹೋದ್ರೆ ಅವರು ಅದಕ್ಕೆಲ್ಲ ಹೇ ಅದೆಲ್ಲ ಏನಿಲ್ಲ, ಆಟೋಮೆಟಿಕ್ಲಿ ಅದು ಆಗುವಂತ ಯಾವಾಗ ಬೇಕಾದ್ರೆ ಆಗತ್ತೆ ಅದು ಅಂತೇಳಿ. ಇಲ್ಲ, ಸಾಮಾನ್ಯವಾಗಿ ಗಮನಿಸಿದ್ದೀನಿ, ಹುಚ್ಚರಿಗೆ, ಮಾನಸಿಕ ಸುಂತಲತೆಯನ್ನ ಹೊಂದಿದ್ದವರಿಗೆ ಈ ಸಮಯದಲ್ಲೇ ಹೆಚ್ಚಾಗಿ, ಯಾವುದು ಅಮಾವಾಸ್ಯೆ, ಹುಣ್ಣಿಮೆ ಈ ಸಮಯದಲ್ಲೇ ಹೆಚ್ಚಾಗಿ ಅವರಿಗೆ ಈ ಮಾನಸಿಕ ಸಮಸ್ಯೆಗಳು ಉಲ್ಬಣವಾಗ್ತಾ ಇತ್ತು, ಆಗೋದನ್ನ ಗಮನಿಸಿದ್ದೇನೆ. ಯಾಕೆ ಹೀಗಾಗಬಹುದು ಅಂತ ಹೇಳಿದ್ರೆ, ಬಹಳಷ್ಟು ಜನ ಈಗ ಉಡಾಪೆ ಮಾಡ್ತಾರಲ್ಲ, ಅವರಿಗೆ ಈ ಪ್ರಶ್ನೆಗಳನ್ನ ಕೇಳ್ಬೇಕಾಗತ್ತೆ. ಯಾರಿಗೆ? ಏನು ಅಮಾವಾಸ್ಯೆ ಅಂದ್ರೆ ಏನು, ಹುಣ್ಣಿಮೆ ಅಂದ್ರೆ ಏನು, ಏಕಾದಶಿ ಅಂತ ಉಡಾಫೆಯಾಗಿ ಮಾಡುವವರಿಗೆ ಅವರು ಈ ಒಂದು ಇಲ್ಲಿ ಒಂದು ಅವರಿಗೆ ವಿಷಯಕ್ಕೆ ಉತ್ತರ ಸಿಗತ್ತೆ. ನೋಡಿ, ನಿಶಕ್ತಿ ಅಥವಾ ಮನೋದೌರ್ಬಲ್ಯ, ನರಗಳಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಸಮಸ್ಯೆ ಆಗಿರ್ಬೋದು, ಅಥವಾ ಮೆದುಳಿಗೆ ಸಂಬಂಧಪಟ್ಟ ಹಾಗೆ ಮಾನಸಿಕ ಖಿನ್ನತೆ, ಡಿಪ್ರೆಷನ್ ಇವುಗಳೆಲ್ಲವೂ ಮೆದುಳಿಗೆ ಸಂಬಂಧಪಟ್ಟಿರುವಂತದ್ದು. ಹಾಗಾದ್ರೆ ಆ ಕರೆಕ್ಟ್ ಆಗಿರೋ ಸಮಯ ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲೇನೆ ಮೆದುಳು ಮತ್ತೆ ಮನಸ್ಸಿನ ಮೇಲೆ ಹೆಚ್ಚಿನ ಪ್ರಕೋಪಕ್ಕೆ ಯಾಕೆ ಕಾರಣ ಆಗತ್ತೆ? ಯಾಕೆ ಅಂತ ಹೇಳಿದ್ರೆ, ವಾತಾವರಣದ ಪ್ರತಿಕೂಲ ಅಂಶಗಳು ಗಟ್ಟಿಮುಟ್ಟಾಗಿರುವಂತಹ, ಸದೃಢ ಆಗಿರುವಂತಹ ವಸ್ತುವಿನ ಮೇಲೆ ಹೆಚ್ಚು ಪ್ರಭಾವ ಬೀರೋದಿಲ್ಲ. ಆಗ ಬಹಳಷ್ಟು ಜನ ಹೇಳ್ತಾರೆ, ಆ ಅಮಾವಾಸ್ಯೆ ಅಮಾವಾಸ್ಯೆ ಹುಣ್ಣಿಮೆ ಅಂತ ಎಲ್ಲ ಲೆಕ್ಕ ಹಾಕ್ಬೇಡ ಅಂತ. ಆದ್ರೆ ನೀವು ನೋಡಿ, ವೀಕ್ ಮೈಂಡೆಡ್, ಸಂಪೂರ್ಣ ವೀಕ್ ಮೈಂಡೆಡ್ ಯಾರಾಗಿರ್ತಾರೆ? ಮಾನಸಿಕ ಖಿನ್ನತೆಯನ್ನ ಹೊಂದಿರೋರು, ಮಾನಸಿಕ ಈಗ ಖಿನ್ನತೆ ಅಥವಾ ಡಿಪ್ರೆಷನ್ ಇವೆಲ್ಲ ಏನ್ ಹೇಳ್ತೀರಾ, ಆ ಹುಚ್ಚರು, ಇವರೆಲ್ಲ ವೀಕ್ ಮೈಂಡೆಡ್. ಇವ್ರ ಮೇಲೆ ಈ ಸಮಯಗಳು, ವಾತಾವರಣ ಅನ್ನುವಂಥದ್ದು ಹೇಗೆ ಕೆಲಸ ಮಾಡತ್ತೆ? ಸ್ಟ್ರಾಂಗ್ ಪರ್ಸನಾಲಿಟಿ ಮೇಲೆ ವಾತಾವರಣ ಇವ್ರು ಜಯಿಸಿರ್ತಾರೆ ವಾತಾವರಣವನ್ನ. ಆದ್ರೆ ವೀಕ್ ಪರ್ಸನಾಲಿಟಿಗೆ ವಾತಾವರಣ ಅನ್ನೋದು ಪ್ರತಿಕೂಲವಾಗತ್ತೆ, ವ್ಯಾಘ್ರರಾಗ್ತಾರೆ ಮಾನಸಿಕ ಅಸ್ವಸ್ಥರು. ಹುಣ್ಣಿಮೆಯ ದಿನ ನೋಡಿದ್ದೀರಲ್ಲ? ಹಾ, ಇದು ಡಾಕ್ಟರ್ಗಳಿಗೂ ಕೂಡ ಒಂದು ಆಲೋಚನೆ ಮಾಡುವಂತಹ ಅಂಶ ಅವ್ರಿಗೆ ಗೊತ್ತಿರತ್ತೆ, ಸೈಂಟಿಫಿಕ್ ಆಗಿ ಅವ್ರಿಗೆ ಗೊತ್ತಿರತ್ತೆ. ವಾತಾವರಣದ ಏರುಪೇರು ಆಗೋದ್ರಿಂದ ಹುಚ್ಚರಿಗೆ, ಮಾನಸಿಕ ಅಸ್ವಸ್ಥರಿಗೆ, ಡಿಪ್ರೆಷನ್ ಅಲ್ಲಿರೋರಿಗೆ, ಇವರಿಗೆಲ್ಲ ಅಮಾವಾಸ್ಯೆಯ ದಿನ ಏನಾಗತ್ತೆ, ಗಲಾಟೆಗಳು, ಹೆಚ್ಚು ಆರ್ಭಟಗಳು ಇವೆಲ್ಲ ಮಾಡ್ತಾರೆ. ಈಗ ನೀವು ಸಹಜವಾಗಿರುವವರು ಕೂಡ ಮನೆಗಳಲ್ಲಿ ಮನೆಗಳಲ್ಲಿ ಸಹಜವಾಗಿರುವವರು ಕೂಡ ಅಮಾವಾಸ್ಯೆಯ ದಿನ, ಹುಣ್ಣಿಮೆಯ ದಿನ ಗೌಜಿ ಗದ್ದಲ ಮಾಡ್ಕೊಳ್ತಾರೆ. ಯಾಕೆ? ಅವರ ಮೇಲೂ ಕೂಡ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಪ್ರಭಾವ, ಹುಣ್ಣಿಮೆ ಅಂತೂ ಹೆಚ್ಚು ಪ್ರಭಾವ ಬೀರದೇ ಇರ್ಬೋದು, ಅಮಾವಾಸ್ಯೆ ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆ, ಹೆಚ್ಚು ಭಯಾನಕವಾಗಿ ವಾತಾವರಣದ ಏರುಪೇರು ಹೆಚ್ಚಿಗೆ ಪ್ರಭಾವವನ್ನ ಮನುಷ್ಯನ ಮನಸ್ಸಿನ ಮೇಲೆ ಬೀರತ್ತೆ. ಮನೋಕಾರಕನಾಗಿರುವ ಚಂದ್ರ ಕಾಣೆ ಆಗ್ತಾನೆ ಆ ದಿನ ಅಲ್ವಾ? ಮನೋಕಾರಕನಾಗಿರುವಂತಹ ನೋಡಿ, ಚಂದ್ರ ಮನೋಕಾರಕ ಗುಣ ಅವನ್ನ ಹೊಂದಿದ್ದಾನೆ. ಮನುಷ್ಯನ ಮನಸ್ಸನ್ನ ಹಿಡಿದಿಟ್ಟುಕೊಳ್ಳುವಂತವನು ಚಂದಿರ. ಬಹಳಷ್ಟು ಜನ ಹೇಳ್ತಾರೆ, ಉಡಾಫೆಯಾಗಿ ಹೇಳ್ಬಿಡ್ತಾರೆ, ಏನ್ ಚಂದ್ರ, ಏನ್ ಸೂರ್ಯ, ಏನ್ ಗ್ರಹಣ, ಏನಿದು ಅದು ಅಂತ ಹೇಳಿ. ಚಂದ್ರ ಮನೋಕಾರಕ ಗುಣವನ್ನ ಹೊಂದಿದ್ದಾನೆ. ಎಲ್ಲರ ಮನಸ್ಸನ್ನ ಹೆಚ್ಚಾಗಿ ಆಡಳಿತ ಮಾಡುವವನು ಚಂದ್ರ ಅಂತ ಹೇಳಿ. ಆ ಚಂದ್ರ ಆತನ ಶಕ್ತಿ ಕುಂದಿದ ಸಂದರ್ಭದಲ್ಲಿ ವಾತಾವರಣದ ಆಗುವಂತಹ ಏನು ವ್ಯತ್ಯಾಸ ಮನುಷ್ಯನ ಮನಸ್ಸಿನ ಮೇಲೆ ಪರಿಣಾಮ ಬೀರತ್ತೆ. ಆ ಚಂದ್ರ ಹಗಲಲ್ಲಿರಲ್ವಾ? ಇರ್ತಾನೆ, ರಾತ್ರಲ್ಲಿ ಕಾಣಿಸ್ಕೊಳ್ಳಲ್ಲ. ಅಂದ್ರೆ ಡಿಸ್ಟೆನ್ಸ್ ಏನಾಗಿರತ್ತೆ, ಬೀಳುವಂತಹ ಚಂದ್ರನ ಪ್ರಭಾವ, ಫೋಕಸ್ ಏನಾಗಿರತ್ತೆ ಭೂಮಿಯ ಮೇಲೆ, ಅದರ ಪ್ರಮಾಣ ಕಡಿಮೆ ಆದಾಗ ಮನುಷ್ಯನ ಮನಸ್ಸಿನ ಮೇಲೆ ವಿಕೃತ, ಅಂದ್ರೆ ಹಿಡಿತದಲ್ಲಿ ಸಿಗೋದಿಲ್ಲ ಅಷ್ಟೇ. ಏನ್ ಹೇಳಿ, ಮನಸ್ಸು ಅನ್ನೋದು ಮನುಷ್ಯನ ಹಿಡಿತದಲ್ಲಿ ಇರೋದಿಲ್ಲ. ಆದ್ರಿಂದ ಮಾನಸಿಕ ಅಸ್ವಸ್ಥರು, ಖಿನ್ನತೆಯಲ್ಲಿರುವವರು, ಡಿಪ್ರೆಷನ್ನಲ್ಲಿರುವವರು, ನಿಶಕ್ತಿ ಇಂದ ಕೂಡಿರುವವರು, ಆರೋಗ್ಯದಿಂದ ಬಳಲ್ತಾ ಇರುವವರು, ಸಹಜವಾಗಿ ಅಮಾವಾಸ್ಯೆಯ ಎದುರು ಬಂತು ಅಂತ ಹೇಳಿದ್ರೆ ಬಹಳಷ್ಟು ಜನ ಆರೋಗ್ಯ ಇಲ್ಲದೆ ಇರುವವರು, ವಯೋವೃದ್ಧರು ಆ ಸಮಯದಲ್ಲೇ ಮರಣ ಹೊಂದುತ್ತಾರೆ. ಗಮನಿಸಿದ್ದೀರಾ? ಹೆಚ್ಚಿನ ಜನರು ಹುಣ್ಣಿಮೆ ಮತ್ತೆ ಅಮಾವಾಸ್ಯೆ ಇವುಗಳ ಎದುರು ಬದುರು ಬಂದಾಗ್ಲೇನೆ ಮರಣ ಹೊಂದುತ್ತಾರೆ. ಆ ಆರೋಗ್ಯ ಎನ್ನುವುದು ಕೂಡ ಈ ಅಮಾವಾಸ್ಯೆ ಎದುರಲ್ಲಿ ಕೈಗೆ ನಿಲ್ಕೋದಿಲ್ಲ, ಹಿಡ್ದಿಟ್ಕೊಳ್ಳಿಕ್ ಆಗೋದಿಲ್ಲ. ಅಂದ್ರೆ ವೀಕ್ ಆಗತ್ತೆ ಮನಸ್ಸು, ಬುದ್ಧಿ ಮನುಷ್ಯನದ್ದು. ತುಂಬಾ ಜನ ಹೇಳ್ತಾರೆ, ಏ ಅದೇನಪ್ಪ ಏ ಇದು. ಅದಕ್ಕೇನೆ ಹಿರಿಯರು ಅಮಾವಾಸ್ಯೆಯ ದಿನ ಒಳ್ಳೆ ಕೆಲಸ ಮಾಡಕ್ ಹೋಗ್ಬೇಡ, ದೊಡ್ಡ ದೊಡ್ಡ ಜವಾಬ್ದಾರಿಗಳು ತೆಗೆದುಕೊಂಡು ಹೋಗ್ಬೇಡ, ತಿರ್ಗಾಡ್ಲಿಕ್ ಹೋಗ್ಬೇಡ. ನೀವು ಇಡೀ ಭಾರತ ದೇಶದ ಸಾರಿಗೆ ಸಾಗಣೆಯಲ್ಲಿ ಅಮಾವಾಸ್ಯೆಯ ದಿನದಲ್ಲಿ ಆಗಿರುವಂತಹ ಅಪಘಾತಗಳನ್ನ ಲೆಕ್ಕ ಇಡಿ. ಇದು ಬುದ್ಧಿವಂತರು ಏನ್ ಹೇಳ್ತಾರೆ ಗೊತ್ತಾ?
ಮನುಷ್ಯರಿಗೆ ತಲೆ ಸರಿ ಇಲ್ಲ, ಏನೂ ಆಗಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಹೋಗ್ಬೋದು. ಏನೂ ಆಗಲ್ಲ ಎನ್ನುವಂತಹ ಧೈರ್ಯ ಬರೋದು ಯಾರಿಗೆ? ಬಲಿಷ್ಠನಾಗಿರುವವನಿಗೆ ಅಲ್ವಾ? ಎಲ್ರು ಬಲಿಷ್ಠರಾ? ಎಲ್ಲಾ ಬೆರಳುಗಳು ಸರಿಯಾಗಿರತ್ತಾ? ಇಲ್ಲ, ಒಂದ್ ವೀಕ್ ಇರತ್ತೆ, ಒಂದ್ ಸ್ವಲ್ಪ ಸ್ಟ್ರಾಂಗು, ಇನ್ನೊಂದ್ ಸ್ವಲ್ಪ ಪರಿಪೂರ್ಣವಾಗಿರುವಂತಹ ಸ್ಟ್ರೆಂತು ಎಲ್ಲರಿಗೂ ಕೂಡ ಇರೋದಿಲ್ಲ, ವೀಕ್ ಆಗಿರ್ತಾರೆ. ಆದ್ರಿಂದನೇ ಹಿರಿಯರು ಯಾರೋ ಬಲಿಷ್ಠವಾಗಿರುವಂತಹ ವ್ಯಕ್ತಿಯನ್ನ ನೋಡ್ಕೊಂಡು ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡಿರಲ್ಲ. 10 ಜನ ಬಲಿಷ್ಠರು ಹೋದಾಗ ಒಂದು 5 ಜನ ವೀಕ್ ಮೈಂಡೆಡ್ ಜೊತೆಗೆ ಹೋದ್ರೆ ಆಕ್ಸಿಡೆಂಟ್ ಆಯ್ತು ಅನ್ಕೊಡ್ಲಿ ಒಂದು ಜಾಗದಲ್ಲಿ, ಬಲಿಷ್ಠರು ಹೆಂಗೆಂಗೋ ಉಲ್ಟಾ ಪಲ್ಟಾ ಎದ್ಕೊಂಡ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ, ವೀಕ್ ಆಗಿರುವವರು ಮರಣ ಹೊಂದ್ತಾರೆ. ಅದಕ್ಕಾಗೇನೆ ಹಿರಿಯರು ಮಾಡಿಟ್ಟಿದ್ದಾರೆ ನೋಡಿ, ಅಮಾವಾಸ್ಯೆ ದಿನ ಆಮೇಲೆ ಇದ್ರ ದಿನ ನಿಮ್ಗೆ ಇದಕ್ಕೆಲ್ಲ ಹೋಗ್ಬೇಡಿ, ಮುಂದೆ ತಿರುಗಾಡಕ್ಕೋ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಹೋಗ್ಬೇಡಿ, ರೆಸ್ಟ್ ತಕೊಳ್ಳಿ ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ಇದು ದುರ್ಬಲರಿಗೆ ಮಾಡಿರುವಂತಹ ಶಾಸ್ತ್ರ. ಯಾಕೆ ಬಲಿಷ್ಠರು ಕೂಡ ಅದನ್ನ ಏನ್ ಮಾಡ್ಬೇಕು, ಫಾಲೋ ಮಾಡ್ಬೇಕು ಅಂದ್ರೆ, ದುರ್ಬಲರು ಆರೋಗ್ಯವಾಗಿರ್ಬೇಕು ಅಂದಾಗ ಬಲಿಷ್ಠರು ಬಹಳಷ್ಟು ಸ್ಯಾಕ್ರಿಫೈಸ್ ಮಾಡ್ಬೇಕಾಗತ್ತೆ. ಅದನ್ನ ನಮ್ಮ ಭಾರತ ದೇಶದಲ್ಲಿ ಮಾಡ್ತಾರೆ, ಹೇಳಿದ್ದನ್ನ ಕೇಳ್ತಾರೆ. ಆಗ ಇನ್ನೊಂದ್ 4 ದಿನ ದುರ್ಬಲರು ಜಾಸ್ತಿ ದಿನ ಬದುಕ್ಲಿಕ್ಕೆ ಅವಕಾಶ ಆಗತ್ತೆ ಅಂತ. ನೋಡಿ, ನೀವು ಸಾರಿಗೆ ಇಲಾಖೆಯಲ್ಲಿ ಹೋಗಿ ಒಂದು ಚೆಕ್ ಮಾಡಿದ್ರೆ, ಸಂಶೋಧನೆ ಮಾಡಿದ್ರೆ, ಬೇಕಾದ್ರೆ ನಮ್ಮ ಶಾಸ್ತ್ರ ಸಂಪ್ರದಾಯಗಳು ಸರಿ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಬೇಕು ಅನ್ಸಿದ್ರೆ, ಅಮಾವಾಸ್ಯೆಯ ದಿನ ಎಷ್ಟು ತುಂಬಾ ದೊಡ್ಡ ವ್ಯಾಪ್ತಿ ತೆಕ್ಕೊಳ್ಳೋದು ಬೇಡ, ಒಂದು ತಾಲೂಕು ಅಥವಾ ಒಂದು ಜಿಲ್ಲೆ ಅಂತ ತಕೊಂಡ್ರೆ ಜಿಲ್ಲೆಯ ಒಳಭಾಗದಲ್ಲಿ ಅಮಾವಾಸ್ಯೆಯ ದಿನ ಎಷ್ಟು ಆಕ್ಸಿಡೆಂಟ್ಗಳು, ಎಷ್ಟು ಮರಣಗಳು, ಮರಣ ಪ್ರಮಾಣ, ಇದನ್ನೆಲ್ಲ ಚೆಕ್ ಮಾಡಿದಾಗ ಸಹಜವಾಗಿ ಆ ದಿನ ನಿಮಗೆ ಕಡಾಖಂಡಿತವಾಗಿ ಹೇಳ್ತೇನೆ, ಹೆಚ್ಚೆ ಪ್ರಮಾಣದ ಅಪಘಾತಗಳು ಮತ್ತೆ ಆರೋಗ್ಯದ ಇದು ಆಸ್ಪತ್ರೆಗೆ ಸೇರಿದವರ ಸಂಖ್ಯೆ ಮತ್ತೆ ಮರಣ ಪ್ರಮಾಣ ಕೂಡ ಹೆಚ್ಚಿಗೆ ಕಾಣಿಸುತ್ತೆ. ಆದ್ರಿಂದ ಅಮಾವಾಸ್ಯೆ ಎನ್ನುವಂಥದ್ದು ಸ್ವಲ್ಪ ಭಯಾನಕ ಅಂತ ಹೇಳೋದು. ಇದು ಯಾಕೆ ಟಾಪಿಕ್ ಈಗ ಮಾತಾಡುವ ಸಂದರ್ಭದಲ್ಲಿ ಬಂತು ಅಂದ್ರೆ, ಮೌನಿ ಅಮಾವಾಸ್ಯೆಯಲ್ಲಿ ಮಹಾಕುಂಭ ಮೇಳದಲ್ಲಿ ಒಂದು 30-40 ಜನ ಕಾಲ್ತುಳಿತಕ್ಕೆ ಸಿಕ್ಕಿ ಸಾವನ್ನಪ್ತಾರೆ. ಅದು ಅಸಹಾಯಕ, ನಿಶಕ್ತ ಮತ್ತೆ ಏನ್ ಹೇಳಿ ದುರ್ಬಲ ಜನರನ್ನ ಅವರಿಗೆ ಎದುರಿಸ್ಲಿಕ್ಕಾಗಲ್ಲ ಆ ಸಂದರ್ಭವನ್ನ. ಆಗ ಆ ಒಂದು ಅವಘಡದಲ್ಲಿ ಹೀಗಾಗತ್ತೆ. ಆದ್ರಿಂದನೇ ಹಿರಿಯರು ಅಮಾವಾಸ್ಯೆಯ ದಿನ, ಹುಣ್ಣಿಮೆಯ ದಿನ, ಎಸ್ಪೆಷಲಿ ಈ ಅಮಾವಾಸ್ಯೆಯ ದಿನ ಹೆಚ್ಚು ಜಾಗೃತರಾಗಿರ್ಲಿಕ್ಕೆ ಹಿರಿಯರು ಹೇಳ್ತಾ ಇದ್ರು, ಎಲ್ಲೂ ಹೋಗೋದು, ಅದ್ ಮಾಡೋದು, ಇದ್ ಮಾಡೋದು, ಹೊಸ ಕೆಲಸ ಹಚ್ಕೊಳ್ಳೋದು, ಇಂಥದ್ದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಅಮಾವಾಸ್ಯೆ ಇದೆ, ಬೇಡ ಅಂತ ಹೇಳಿ. ಆದ್ರಿಂದ ಇವತ್ತು ಶಿವರಾತ್ರಿ, ನಾಳೆಗೆ ಅಮಾವಾಸ್ಯೆ, ಇದು ಹೇಳ್ತಾರೆ ಅಮಾವಾಸ್ಯೆ ಎದುರು ಬದರಾಗಿ ಕೂಡ ಎಲ್ಲೂ ತಿರುಗಾಡಕ್ ಹೋಗ್ಬೇಡಿ, ಮಾಡ್ಬೇಡಿ, ಅದರ ಪ್ರಭಾವ ಇರತ್ತೆ. ಅಂದ್ರೆ ಚಂದ್ರಮನ ದೃಷ್ಟಿ, ಇದನ್ನೆಲ್ಲ ದೃಷ್ಟಿ ಇದೆಲ್ಲ ಹೇಳ್ತಾ ಇರ್ತಾರೆ. ಆ ಚಂದ್ರಮನ ದೃಷ್ಟಿ ಏನಾಗಿರುತ್ತೆ, ಕಡಿಮೆ ಪ್ರಮಾಣದ ಗೋಚರ ಶಕ್ತಿಯನ್ನ, ಪ್ರಭಾವವನ್ನ ಭೂಮಿಯ ಮೇಲೆ ಬೀಳ್ತಾ ಇರೋದ್ರಿಂದ ಮನುಷ್ಯನ ಮನಸ್ಸಿನ ಮೇಲೆ ಪ್ರಭಾವ ಹೆಚ್ಚಿಗೆ ಬೀಳತ್ತೆ. ಆ ಅಮಾವಾಸ್ಯೆ ಕಳೆದ ಮರುದಿನ ಕೂಡ ಅವನ ಪ್ರಭಾವ ಜಾಸ್ತಿ ಭೂಮಿಯ ಮೇಲೆ ಬೀರ್ತಾ ಇರೋದಿಲ್ಲ. ಹೀಗೆ ಆದ್ರಿಂದ ಅಮಾವಾಸ್ಯೆ ಅಂತ ಹೇಳಿದಾಗ ನಮ್ಮ ಹಿರಿಯರು ನೋಡಿ, ಅವ್ರೇನ್ ಸೈಂಟಿಫಿಕ್ ಆಗಿ ಅಧ್ಯಯನ ಮಾಡಿಲ್ಲ ಅಂತ ಬಹಳ ಜನ ಹೇಳ್ಬೋದು. ಆದ್ರೆ ಅವರು ವಿಜ್ಞಾನಕ್ಕಿಂತಲೂ ಅದ್ಭುತವಾಗಿರುವಂತಹ ವಿಷಯವನ್ನ ಜನರಿಗೆ ಕೊಟ್ಟಿದ್ದಾರೆ. ಈ ದಿನ ಹಬ್ಬ ಹುಣ್ಣಿಮೆಗಳನ್ನ ನಾವು ಆರೋಗ್ಯವಾಗಿ ಅಮಾವಾಸ್ಯೆಯ ದಿನ ಆಚರಣೆ ಮಾಡ್ಲಿಕ್ಕೆ ಅಡ್ಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಮನೇಲೇ ಇರ್ತೇವೆ. ಹಬ್ಬಗಳು ಹರಿದಿನಗಳೆಲ್ಲ ನಮ್ಮ ಅಮಾವಾಸ್ಯೆಯ ದಿನ, ಹುಣ್ಣಿಮೆಯ ದಿನ ಬಂದ್ರೆ ಅವುಗಳನ್ನ ಮನೆಯಲ್ಲೇ ಕುಳಿತುಕೊಂಡು ಉಪವಾಸ, ವ್ರತ ಇವುಗಳನ್ನೆಲ್ಲ ಮಾಡ್ಕೊಂಡು ಆರೋಗ್ಯವಾಗಿ ಹೆಚ್ಚಿನ ದೈವಿಕ ಮನೋಭಾವನೆಯಿಂದ ಮಾನಸಿಕ ಶಕ್ತಿಯನ್ನ ಮತ್ತೆ ದೈಹಿಕ ಆರೋಗ್ಯವನ್ನ ಕೂಡ ಹೆಚ್ಚಿಸ್ಕೊಳ್ಬಹುದು ಅನ್ನೋ ಕಾರಣಕ್ಕೆ ಹೆಚ್ಚಿನ ಒಂದಿಷ್ಟು ಪೂಜೆ ಪುನಸ್ಕಾರಗಳೆಲ್ಲ ಈ ದಿನಗಳಲ್ಲಿ ನಡೆಯತ್ತೆ. ಈ ದಿನ ಬಹಳಷ್ಟು ಜನ ಮಜಾ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರೆ ಅದು ಕೂಡ ತಪ್ಪು. ಬಹಳಷ್ಟು ಜನ ತಿಳ್ಕೊಳ್ಳೋದು ಅಮಾವಾಸ್ಯೆಯ ದಿನ ಮಜಾ ಮಾಡ್ಲಿಕ್ಕೆ ಹೋಗೋಣ, ಹಾಗ್ ಮಾಡೋಣ, ಹೀಗ್ ಮಾಡೋಣ. ಇಲ್ಲ, ಆ ದಿನ ಆದಷ್ಟು ಶಾಂತವಾಗಿ ಇರ್ಲಿಕ್ಕೆ ನೋಡ್ಕೊಂಡ್ರೆ ಅದ್ಭುತವಾಗಿ ದಿನ ಕಳೆದು ಹೋಗತ್ತೆ. ಶಾಂತವಾಗಿರ್ಬೇಕು ಅಂತ. ಚಂದ್ರಮ ಕಾಣಿಸ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ಮನಸ್ಸು ನಮ್ದು ಚಂಚಲವಾಗಿದೆ. ಯಾವಾಗ ನಾವು ಅದ್ರ ವಿರುದ್ಧವಾಗಿ ನಡೆದಾಡ್ಲಿಕ್ಕೆ ಹೋಗ್ತೇವೆ, ಆವಾಗ ಅವಘಡಗಳು ಸಂಭವಿಸತ್ತೆ ಅಲ್ವಾ? ಸರಿ, ಇಂದಿನ ಈ ಒಂದು ವಿಶೇಷ ಚಾಟಿಂಗ್ ಅನ್ನ ನಿಮ್ಮ ಜೊತೆಗೆ ಮಾಡಿಬಿಟ್ಟು ಈಗ ಮುಗಿಸ್ತಾ ಇದ್ದೇನೆ. ಬಹಳ ಹೊತ್ತು ಆಯ್ತು. ಯಾರೆಲ್ಲ ಈ ಒಂದು ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಈ ವಿಶೇಷವಾಗಿರುವಂತಹ ವಿಚಾರದ ಜೊತೆಗೆ ಸೇರ್ಕೊಂಡ್ರಿ, ನಿಮಗೆಲ್ಲ ಧನ್ಯವಾದಗಳು. ಶಿವರಾತ್ರಿಯ ಈ ಒಂದು ವಿಶೇಷವಾಗಿರುವಂತಹ ಸಂದರ್ಭದಲ್ಲಿ ಅಮಾವಾಸ್ಯೆಯ ಬಗ್ಗೆ ನಾನು ನಿಮ್ಮೊಡನೆ ಮಾತನಾಡಿದೆ. ಕತ್ತಲೆ ಆವರಿಸ್ತಾ ಇದ್ದಾಗೆ ಅಮಾವಾಸ್ಯೆಯಲ್ಲಿ ಭೂತ ಪ್ರೇತಗಳು ಕಾಡ್ಸತ್ತೆ ಎನ್ನುವಂತಹ ಮತ್ತೆ ಹುಚ್ಚು ಕಲ್ಪನೆಯಲ್ಲಿ ಹೋಗ್ಬೇಡಿ. ಭೂತ ಪ್ರೇತಗಳು ಖಂಡಿತವಾಗಿಯೂ ಎಂದಿಗೂ ಯಾರಿಗೂ ಕಾಡಿಸೋದಿಲ್ಲ, ಆಯ್ತಾ? ಅವುಗಳು ಇಲ್ಲವೂ ಇಲ್ಲ. ಅಮಾವಾಸ್ಯೆಯಲ್ಲಿ ಜನರು ಹೆಚ್ಚು ಏನ್ ಹೇಳಿ ಕತ್ಲಲ್ಲಿ ಮತ್ತೆ ಚಂದ್ರಮನ ಬೆಳಕೇ ಇಲ್ಲ, ಯಾಕೆ ಕತ್ಲಲ್ಲಿ ಓಡಾಡ್ಬೇಕು, ಆಮೇಲೆ ಹೊರಭಾಗದಲ್ಲಿ ಹೋಗ್ಬಾರ್ದು, ಒಂದು ರೀತಿಯಲ್ಲಿ ಶಾಂತ ಮನಸ್ಥಿತಿಯಲ್ಲಿ ಉಳ್ಕೊಳ್ಳಿ ಜನರು ಅನ್ನೋ ಕಾರಣಕ್ಕೆ ಭೂತ ಇದೆ, ಪಿಶಾಚಿ ಇದೆ, ಅಮಾವಾಸ್ಯೆಯ ದಿನ ಆ ಮರದಲ್ಲಿದೆ, ಈ ಮರದಲ್ಲಿದೆ, ಮನೆ ಹಿಂದಿದೆ, ಅಲ್ಲಿದೆ, ಇಲ್ಲಿದೆ, ಎಲ್ಲೂ ಭೂತಗಳು ಇಲ್ಲ, ಎಲ್ಲೂ ಪಿಶಾಚಿಗಳು ಇಲ್ಲ ಅಲ್ವಾ? ದೇವ್ರು ಇದ್ದ ಕಡೆ ಭೂತ ಇರ್ಲಿಕ್ಕೆ ಹೇಗ್ ಸಾಧ್ಯತೆ ಇದೆ? ಭೂತಗಳು ಇವೆ ಅಂತ ಹೇಳಿದ್ರೆ ದೇವ್ರು ಇಲ್ಲ ಅಂತಾನೆ ಅರ್ಥ ಆಗತ್ತೆ. ಆದ್ರಿಂದ ಭಗವಂತ ಮನುಷ್ಯನನ್ನ ಎಂದಿಗೂ ಕಾಪಾಡ್ತಾನೆ. ನಾವು ಒಂದು ಈಗ ಬಹಳಷ್ಟು ಜನರಿಗೆ ಇದೆ, ನಾನ್ ಲೈವ್ ಅಲ್ಲಿ ನೋಡಿದೀನಿ ಹಾಗೆ ಹೀಗೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಅದೆಲ್ಲ ಖಂಡಿತವಾಗಿಯೂ ಸಾಧ್ಯನೇ ಇಲ್ಲ. ಭೂತ ಪ್ರೇತ ಪಿಶಾಚಿಗಳು ಅಮಾವಾಸ್ಯೆಯ ದಿನ ಕಾಡಿಸುವುದೆಲ್ಲ ಸುಳ್ಳು. ಆಮೇಲೆ ಬಹಳಷ್ಟು ಜನರು ಮೈ ಮೇಲೆಲ್ಲ ಭೂತ ಪ್ರೇತ ಪಿಶಾಚಿಗಳು ಅಮಾವಾಸ್ಯೆಯ ದಿನ ಬರತ್ತೆ ಅನ್ನೋದು ಕೂಡ ಕೇಳ್ತೇವೆ, ಅದು ಕೂಡ ಸುಳ್ಳು. ಮನಸ್ಸು ವಿಕಾರಗೊಂಡಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಮನಸ್ಸು ಖಿನ್ನತೆಯಲ್ಲಿ ಇರತ್ತೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಳ್ಬೇಕು. ಮಾನಸಿಕ ಅಸ್ವಸ್ಥತೆ ಅನ್ನೋದು ಮನೋಕಾರಕ ಚಂದ್ರನ ಕಿರಣಗಳ ಪ್ರಭಾವ ಭೂಮಿಯ ಮೇಲೆ ಕಡಿಮೆ ಆದಾಗ ಮನುಷ್ಯನ ಮನಸ್ಸು ವಿಕೃತನುಗೊಳ್ಳತ್ತೆ, ಆಮೇಲೆ ತನ್ನ ಸಂಯಮವನ್ನ ಕಳ್ಕೊಳ್ಳತ್ತೆ, ಹೆಚ್ಚು ಚಂಚಲವಾಗತ್ತೆ, ಆರೋಗ್ಯ ಕೂಡ ಹೀನವಾಗತ್ತೆ. ಸೂರ್ಯ ಎಷ್ಟು ಬಲಿಷ್ಠನೋ ಚಂದ್ರ ಕೂಡ ಅಷ್ಟೇ ಬಲಿಷ್ಠ ಅನ್ನೋದನ್ನ ನೀವು ಈ ದಿನ ಭೂಮಿಗೆ ಬೀಳುವಂತಹ ಅವರ ಚಂದ್ರ ಅಡ್ಡ ಬಂದ್ರು ಸೂರ್ಯ ಅಡ್ಡ ಬಂದ್ರು ಎರಡು ಸೂರ್ಯನ ಬೆಳಕೆ ಚಂದ್ರನಿಗೆ ಬಿದ್ದು ಅದರ ರಿಫ್ಲೆಕ್ಷನ್ ನಮ್ಗೆ ಅವನು ಚಂದ್ರ ಬೆಳ್ಳಗಾಗಿ ಕಾಣೋದು ಅಂತ ಹೇಳ್ಬಿಟ್ಟು ಸೈನ್ಸು ಹೇಳೋ ಪ್ರಕಾರನೂ ಚಂದ್ರ ನಮ್ಮ ಸುತ್ತ ಬರ್ತಾ ಇರ್ಬೇಕಾದ್ರೆ ಆತ ಮರೆಯಾದ್ರೂ ಕೂಡ ಅವನ ಮೇಲೆ ಬೀಳ್ತಕ್ಕಂತ ಬೆಳಕು ಕೂಡ ಚಂದ್ರನಿಂದನೇ ಸೂರ್ಯನಿಂದನೇ ನಮಗ್ ಸಿಗೋದಾಗಿದ್ರುನು ಚಂದ್ರ ಆ ಬೆಳಕನ್ನ ಒಂದು ಪ್ರಮಾಣದಲ್ಲಿ ಹಿಡಿದಿಟ್ಟು ನಮ್ಗೆ ಭೂಮಿಗೆ ಬೀಳುವ ಹಾಗೆ ಮಾಡ್ತಾನಲ್ಲ, ಆ ಬೆಳಕು ಕೂಡ ಮನಸ್ಸಿನ ಮೇಲೆ ಮನುಷ್ಯನ ಮೇಲೆ ಪ್ರಭಾವವನ್ನ ಬೀರುತ್ತೆ.
ಇಲ್ಲಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಎನ್ನುವುದು ಬಹಳ ದೊಡ್ಡ ವಿಜ್ಞಾನ ಅನ್ನೋದನ್ನ ನಾವಿಲ್ಲಿ ಗುರುತಿಸಬಹುದು. ಕೇವಲ ಮನಸ್ಸಿನ ಮೇಲೆ ಬೀರುವಂತಹ ಪ್ರಭಾವದಿಂದನೇ ನಾವು ಜ್ಯೋತಿಷ್ಯ ಶಾಸ್ತ್ರ, ವಿಜ್ಞಾನ, ವೈದ್ಯಶಾಸ್ತ್ರ ಮತ್ತೆ ಜ್ಯೋತಿಷ್ಯ ಶಾಸ್ತ್ರ ಎರಡೂ ಕೂಡ ನಮ್ಮ ಭಾರತದ ದೊಡ್ಡ ಹೆಮ್ಮೆ. ಆಯುರ್ವೇದಿಕ್ ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನ ಇಟ್ಕೊಂಡೇ ಆಧಾರದಲ್ಲೇನೆ ಬಹಳ ದೊಡ್ಡ ಮಟ್ಟದಲ್ಲಿ ಅದು ನಡ್ಕೊಂಡು ಬಂದಿತ್ತು ಹಿಂದೆ. ಒಂದು ಹಂತದಲ್ಲಿ ಜ್ಯೋತಿಷ್ಶಾಸ್ತ್ರ ಒಬ್ಬರ ಕೈಗೆ ಹೋಯ್ತು, ವೈದ್ಯಕೀಯ ಒಬ್ಬರ ಕೈಯಲ್ಲಿ ಹೋಯ್ತು. ಆ ನಂತರದಲ್ಲಿ ಇದು ಕಳ್ಳರು ಸಾಗಣೆ ಆಯ್ತು, ಇದು ಏನು ಇಂಗ್ಲಿಷ್ನವರ ಇದನ್ನ ಗೌರವವನ್ನ ಪಡ್ಕೊಳತ್ತೆ ವೈದ್ಯಕೀಯ ವಿಜ್ಞಾನ. ಜ್ಯೋತಿಷ್ಯ ಶಾಸ್ತ್ರ ಹಣ ಲೂಟಿ ಮಾಡೋಲಿಕ್ಕೆ ಅನ್ನೋ ರೀತಿಯಲ್ಲಿ ದಾರಿಯಲ್ಲಿ ಸಾಗಿದ ಹಾಗೆ ಸಾಗಿಬಿಡತ್ತೆ. ಆದ್ರೆ ಎಲ್ಲೋ ಭಾರತದ ಬಹಳ ದೊಡ್ಡ ಒಂದು ವಿಜ್ಞಾನವನ್ನ ನಾವು ಕಳ್ಕೊಳ್ತಾ ಇದ್ದೇವೆ. ಅಲ್ಲಿ ಏನೋ ಬಹಳ ದೊಡ್ಡ ರಹಸ್ಯ ಇದೆ ಅನ್ನೋದನ್ನ ಮತ್ತೆ ಹೊಸದಾಗಿ ಅಧ್ಯಯನ ಮಾಡ್ಲಿಕ್ಕೆ ಖಂಡಿತ ಮೂಲದಿಂದ ಹೇಗೆ ಸಾಧ್ಯ ಅನ್ನೋದು ಪ್ರಶ್ನಾರ್ಥಕವಾಗಿದೆ. ಅದಕ್ಕೆ ಯಾರ್ದಾದ್ರೂ ಒಂದು ದೊಡ್ಡ ಕೊಡುಗೆ ಅಗತ್ಯ ಇದೆ. ಅದನ್ನ ಹೇಗೆ ವಿಶೇಷವಾಗಿ ಒಂದು ಏನು ಕೊಡುಗೆಯಾಗಿ ಇನ್ನೂ ಜನರಿಗೆ ತಲುಪಿಸುವ ಹಾಗೆ ಮಾಡಲಿಕ್ಕೆ ಸಾಧ್ಯ ಇದೆ, ಎಲ್ಲರೂ ಅದನ್ನ ಒಪ್ಪಿಕೊಳ್ಳುವಂತೆ ಮಾಡುವ ಒಂದು ದೊಡ್ಡ ಕೆಲಸ ಆಗ್ಬೇಕಾಗತ್ತೆ ಅಲ್ವಾ? ಈಗ ಕೇವಲ ಚಂದ್ರ ಮನಸ್ಸಿನ ಮೇಲೆ ಹೇಗೆ ಪ್ರಭಾವ ಬೀರ್ತಾನೆ, ಆತನಿಂದ ಮಾನಸಿಕ ಅಸ್ವಸ್ಥರ ಮೇಲೆ ಮತ್ತೆ ಆರೋಗ್ಯಹೀನರ ಮೇಲೆ ಯಾವ ರೀತಿ ಪ್ರಭಾವ ಬೀರತ್ತೆ, ಕೇವಲ ಜನರ ಬದುಕಿನ ಜನನ ಮರಣ ಪ್ರಮಾಣವನ್ನ ಸಮಯದ ಜೊತೆಗೆ ಹೊಂದಾಣಿಕೆ ಮಾಡಿ ಲೆಕ್ಕಾಚಾರ ಮಾಡಿದ್ರು ಅದನ್ನ ಒಪ್ಕೊಳ್ಳಿಕ್ಕೆ ಸೈನ್ಸ್ ಮುಂದೆ ಕೊಡ್ಬೇಕಲ್ಲ, ಇದು ಇದು ಹೀಗೆ, ಇದನ್ನ ನೋಡಿ ಇಲ್ಲಿ ಹೀಗಿದೆ ಅಂತೇಳಿ. ಆ ಕೆಲಸ ಆದ್ರೆ ಮುಂದಿನ ದಿನದಲ್ಲಿ ಎಲ್ಲರಿಗೂ ಕೂಡ ಭಾರತದಲ್ಲಿ, ಬೇರೆ ದೇಶಕ್ಕೆ ಇದು ಆಯಾಯ ದೇಶದವರು ಆಯಾಯ ದೇಶದ ಶಾಸ್ತ್ರಗಳನ್ನ ಇಡ್ಬೇಕಾಗತ್ತೆ. ಭಾರತ ದೇಶದ ಶಾಸ್ತ್ರಕ್ಕೆ ಒಂದು ವೈದ್ಯಕೀಯ ಇದಕ್ಕೆ ವೈದ್ಯಕೀಯ ಲೋಕಕ್ಕೆ ಇದು ಒಂದು ಅಳವಡಿಕೆ ಆಗುವ ಹಾಗೆ ಮುಂದಿನ ದಿನದಲ್ಲಿ ಆಗ್ಬೇಕು ಅನ್ನೋದು ನನ್ನ ಮನಸ್ಸಿನ ಮಾತು. ಅದರಿಂದ ಏನೋ ಒಂದು ವಿಶೇಷವಾಗಿರುವಂತಹ ಉಪಯೋಗ ಏನಾಗತ್ತೆ, ಸದುಪಯೋಗ ಮನುಷ್ಯನಿಗೆ ಅನ್ನೋದು ಕೂಡ ಶಾಸ್ತ್ರಬದ್ಧವಾಗಿ ಮತ್ತೆ ವೈಚಾರಿಕತೆಯ ಜೊತೆಗೆ ವೈಜ್ಞಾನಿಕತೆಯನ್ನ ಸೇರಿಸಿ ಹೇಳುವ ಬಹಳ ದೊಡ್ಡ ಕೆಲಸ ಆಗ್ಬೇಕಾಗಿದೆ ಎನ್ನುವಂಥದ್ದು ಈ ದಿನದ ಒಂದು ಲೈವ್ ಕಾರ್ಯಕ್ರಮದಲ್ಲಿ ನಿಮ್ ಜೊತೆಗೆ ಹಂಚ್ಕೊಂಡೆ. ಈಗ ಕತ್ತಲು ಆವರಿಸ್ತಾ ಇದೆ, ಇವತ್ತು ಬೇಗ ಕತ್ಲಾಗತ್ತಲ್ವಾ?
ಅಮಾವಾಸ್ಯೆಯ ದಿನ ಹತ್ರ ಹತ್ರ ಬರ್ತಾ ಇದ್ದ ಹಾಗೆ ಕತ್ತಲು ಬೇಗ ಬೇಗ ಆವರಿಸ್ಕೊಳ್ತಾ ಹೋಗುತ್ತೆ. <laughs> ಸರಿ, ಎಲ್ಲರಿಗೂ ಶುಭವಾಗ್ಲಿ. ನಾಳೆ ಮಹಾಶಿವರಾತ್ರಿಯ ಹಬ್ಬ. ಈ ದಿನ ಉಪವಾಸ ಜಾಗರಣೆ ಯಾರೆಲ್ಲ ಮಾಡ್ತೀರಾ ಅವರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಭಗವಂತನ ಆಶೀರ್ವಾದ ಸಿಗ್ಲಿ ಅಂತ ಕೇಳ್ಕೊಳ್ತಾ ಈ ದಿನದ ಮಾತನ್ನ ಈಗ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ನಿಮಗೆಲ್ಲ. ಮುಂದಿನ ಹೊಸ ವಿಷಯದ ಜೊತೆಗೆ ಮತ್ತೆ ಬಂದು ನಿಮ್ಮೊಡನೆ ಕುಳಿತುಕೊಳ್ಳುತ್ತೇನೆ. ಅಲ್ಲಿಯ ತನಕ ಶುಭವಾಗಲಿ.